ಹನುಮ ಜಯಂತಿಯನ್ನು ಸೊನ್ನೇನಹಳ್ಳಿ ಗ್ರಾಮದ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಭಾಳ ವಿಜೃಂಭಣೆಯಿಂದ ಹನುಮಂತೇಗೌಡರ ನೇತೃತ್ವದಲ್ಲಿ ನಡೀತಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ದರ್ಶನವನ್ನು ಪಡೀತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ಒಳ್ಳೆಯದಾಗಬೇಕು ಹಾಗೂ ನನ್ನ ಯಶವಂತಪುರ ಕ್ಷೇತ್ರದ ಎಲ್ಲ ನಾಗರಿಕ ಬಂಧುಗಳಿಗೆ, ನಮ್ಮ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆಲ್ಲ ಈ ಸಂದರ್ಭದಲ್ಲಿ ದೇವರು ಹನು ಹನುಮ ಆಶೀರ್ವಾದ ಮಾಡಲಿ, ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತೇಳಿ ಕೇಳ್ಕೊತೀನಿ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಉಲ್ಲಾಳವಾಡಿನ ಸೊನ್ನೇನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ಪುರಾತನ ಕಾಲದ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಹನುಮ ಜಯಂತಿ ಕಾರ್ಯಕ್ರಮ ಅರ್ಥಗರ್ಭಿತವಾಗಿ, ಭಕ್ತಿಪೂರ್ವಕವಾಗಿ, ಭಕ್ತಾದಿಗಳ ಸಹಕಾರದೊಂದಿಗೆ, ಗ್ರಾಮಸ್ಥರ ಸಹಕಾರದೊಂದಿಗೆ, ಭಕ್ತ ಮಂಡಳಿ ಸಹಕಾರ ಸದಸ್ಯರುಗಳ ಸಹಕಾರದೊಂದಿಗೆ ಪ್ರತಿ ವರ್ಷ ನಡೀತಾ ಬಂದಿದೆ. ಭಕ್ತ ಮಹಾಶಯರು ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಭಾಗವಹಿಸಿ ಭಗವಂತನ ದರ್ಶನವನ್ನು ಪಡೆದು ಒಂದು ನೆಮ್ಮದಿಯನ್ನು ಕಾಣುವಂಥ ಒಂದು ಶುಭ ಸಮಾರಂಭ ಇದು. ಪುರಾತನ ಕಾಲದ ಆಂಜನೇಯ ಸ್ವಾಮಿ ದೇವಾಲಯ ದೇವಾಲಯದಲ್ಲಿರ್ತಕ್ಕಂಥ ಶ್ರೀ ಹನುಮನ ದರ್ಶನ ಪಡೆಯೋದ್ರಿಂದ ಅವ್ರಿಗಿರ್ತಕ್ಕಂಥ ಸಂಕಷ್ಟಗಳು ನಿವಾರಣೆ ಆಗ್ತವೆ. ಹಾಗಾಗಿ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಲಕ್ಷಾಂತರ ಜನ ಭಕ್ತಾದಿಗಳು ಭಾಗವಹಿಸಿ ಭಗವಂತನ ಪ್ರೇರಣೆಯನ್ನು ಪಡೆಯುವಂಥದ್ದು ವಾಡಿಕೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಪ್ರತಿ ವರ್ಷದ ಈ ವರ್ಷವೂ ಸಹ ನಾವು ಒಂದು ಹನುಮ ಜಯಂತಿ ಮಾಡ್ಕೊಂಬಂದಿದ್ವಿ. ಇದಕ್ಕೆಲ್ಲ ಇಲ್ಲಿನ ನಿವಾಸಿಗಳು ಮತ್ತು ನಮ್ಮ ಸ್ನೇಹಿತರ ಸಹಕಾರದಿಂದ, ದೇವರ ಸಹಕಾರದಿಂದ ಈ ಒಂದು ಸ್ಥಳದಲ್ಲಿ ಹನುಮ ಜಯಂತಿ ಮಾಡ್ತಾಯಿದ್ವಿ.
ಸೊ ಏನೇನು ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಿ?
ಇಲ್ಲಿ ವಿಶೇಷ ಅನ್ನೋದೇನು ಅಂದರೆ, ಹನುಮ ಜಯಂತಿ ಅಂದರೆ ನಮ್ಮ ನಮ್ಮ ಭಾವನೆ ಅನ್ನದಾನ ಮಾಡಬೇಕು ಅಂತ. ಬೆಳಗ್ಗೆ ಸಂಜೆವರೆಗೂ ಅನ್ನದಾನ ಮಾಡಬೇಕು. ನಿನ್ನೆ ವೈಕುಂಠ ಏಕಾದಶಿ ಇರೋ ಪ್ರಯುಕ್ತ ನಿನ್ನೆ ಶ್ರೀನಿವಾಸ ಕಲ್ಯಾಣೋತ್ಸವ ಮಾಡಿಸಿದ್ದು, ಈ ಸಲ ಅನ್ನದಾನ ಮಾಡ್ತಾಯಿದ್ವಿ. ವಿಶೇಷ ಅಂದರೆ ನಮ್ಮದು ಊಟದಲ್ಲಿ ಒಂದು ಸ್ವಲ್ಪ ವಿಧಾನಗಳು ಬೇರೆ ಬೇರೆ ಚೇಂಜ್ ಮಾಡಿ ಮಾಡ್ತೀವಿ ಅಷ್ಟೆ.
ಆರೋಗ್ಯ ತಪಾಸಣಾ ಶಿಬಿರ ಕೂಡ ಮಾಡ್ತಾ ಇದ್ದಾರೆ, ಪ್ರತಿ ವರ್ಷ ಇರುತ್ತೆ.
ಅದು ಪ್ರತಿ ವರ್ಷವೂ ಆರೋಗ್ಯ ಶಿಬಿರ ಮಾಡ್ತೀವಿ. ಅದು ಪುನೀತ್ ರಾಜ್ಕುಮಾರ್ ಹೆಸರಲ್ಲಿ ಮಾಡ್ತೀವಿ. ಅದೊಂದು ಪುನೀತ್ ರಾಜ್ಕುಮಾರ್ ಹೆಸರಲ್ಲಿ ಆರೋಗ್ಯ ಶಿಬಿರ ಮಾಡ್ತೀವಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ನಾಯಕರಾದ ಹನುಮಂತೇಗೌಡರ ನೇತೃತ್ವದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಉಳ್ಳಾಳ್ವಾಡ್ ವ್ಯಾಪ್ತಿಯ ಸೊನ್ನೇನಹಳ್ಳಿ ಗ್ರಾಮದಲ್ಲಿ ಹನುಮ ಜಯಂತಿ ನಡೀತಾ ಇದೆ. ಇಡೀ ರಾಜ್ಯದಲ್ಲಿ ಉತ್ತರ ಕರ್ನಾಟಕದಲ್ಲಿ ಮೇ ತಿಂಗಳಲ್ಲಿ ಮಾಡೋವಂಥ ಹನುಮ ಜಯಂತಿ ಬೆಂಗಳೂರು ಸುತ್ತಮುತ್ತ ಜಿಲ್ಲೆಯ ಹನುಮ ಜಯಂತಿ ಇವತ್ತು ಮಾಡ್ತಾ ಇರೋದು ಇಲ್ಲಿನ ಒಂದು ಪ್ರೇರಣೆ ಮೇಲೆ ಅಂತ ನಾನು ಭಾವಿಸ್ತೇನೆ. ಸುತ್ತಮುತ್ತವರು ಭಕ್ತಾದಿಗಳು ಎಲ್ಲ ಅಕ್ಕಪಕ್ಕ ಜಿಲ್ಲೆಯವರು ಭಕ್ತಾದಿಗಳು ಇಲ್ಲೇನು ಬಂದು ದರ್ಶನ ಪಡೆದು ಒಳಿತು ಪಡ್ಕೊಂಡು ಅದು ಬಾಯಿಂದ ಬಾಯಿ ಬಾಯಿಂದ ಬಾಯಿಗೆ ಮಾತಾಗಿ ಪಕ್ಕ ಜಿಲ್ಲೆಗಳಲ್ಲೂ ಇವತ್ತು ಹನುಮ ಜಯಂತಿ ಮಾಡ್ತಾಯಿದ್ದಾರೆ. ಇಲ್ಲಿಂದನೇ ಪ್ರೇರಣೆ. ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನಗಳು ಭಕ್ತಾದಿಗಳು ಬರುವಂಥ ನಿರೀಕ್ಷೆ ಇದೆ. ಎಲ್ಲರಿಗೂ ಕೂಡ ಹನುಮ ಜಯಂತಿಯ ಶುಭಾಶಯಗಳು. ಈ ಒಂದು ಅದ್ಧೂರಿ ಕಾರ್ಯಕ್ರಮ ಐವತ್ತರವತ್ತು ಸಾವಿರ ಜನ ಪ್ರತಿ ವರ್ಷವೂ ಸೇರಿಸಿ ಅನ್ನದಾನ ಮಾಡಿ ಭಕ್ ಭಕ್ತಾದಿಗಳಿಗೆ ದರ್ಶನ ಭಾಗ್ಯ ಕಲ್ಪಿಸ್ಕೊಡುವಂಥ ಸನ್ಮಾನ್ಯ ಹನುಮಂತೇಗೌಡರ ಕುಟುಂಬಕ್ಕೆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಅಧಿಕಾರ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಆ ಭಗವಂತನಲ್ಲಿ ಹನುಮನಲ್ಲಿ ಕೇಳ್ಕೊತೇನೆ.
ಹನುಮ ಜಯಂತಿ ಅದ್ಧೂರಿಯಾಗಿ ಸೊನ್ನೇನಹಳ್ಳಿ ಗ್ರಾಮದಲ್ಲಿ ಸುತ್ತಮುತ್ತ ಯಾ ಯಾವುದೇ ಗ್ರಾಮದಲ್ಲಿ ಮೊದಲು ಮಾಡ್ತಾ ಇರಲಿಲ್ಲ, ಸೊನ್ನೇನಹಳ್ಳಿ ಗ್ರಾಮದಲ್ಲಿ ಮಾಡ್ತಾ ಇವಾಗ ಅಲ್ಲಿ ಅಕ್ಕಪಕ್ಕ ಎಲ್ಲ ಕಡೆಯೂ ಮಾಡಿದ್ರು ಜನ ಅದ್ಧೂರಿಯಾಗಿ ಸೇರ್ತಾರೆ. ಅವ್ರಿಗೆ ಹನುಮ ಜಯಂತಿ ಇಲ್ಲಿ ದೇವರ ಆಶೀರ್ವಾದ ಪಡೆದು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಭಾವಿಸ್ತೀನಿ.